ಗಂಗೆಯನ್ನ ಹೊತ್ತ ಗಂಗಾಧರ, ಶಶಿಯನ್ನ ಜಡೆಯಲಿಟ್ಟ ಶಶಿಧರ, ಮೂರು ಕಣ್ಣುಳ್ಳವನೇ ಮುಕ್ಕಣ್ಣ, ನಾಗದೇವನನ್ನ ಆಭರಣವನ್ನಾಗಿಸಿಕೊಂಡ ನಾಗಾಭರಣ, ಹಾಲಾಹಲ ನುಂಗಿದ ವಿಷಕಂಠ, ಒಂದು ಕೈಯಲ್ಲಿ ಡಂಗೂರ, ಮತ್ತೊಂದು ಕೈಯಲ್ಲಿ ತ್ರಿಶೂಲ, ಭಕ್ತರ ಪಾಲಿಗೆ ಶಂಭೋ ಶಿವ. ಶಿವನೆಂದರೆ ಯೋಗಿ, ಎಲ್ಲ ಯೋಗಿಗಳಲ್ಲಿಯೂ ಮೊದಲು, ಯೋಗ ವಿದ್ಯೆಯ ಮೂಲನೀತ. ಈತ ಆಭರಣ ಪ್ರಿಯನಲ್ಲ, ಅಲಂಕಾರ ಪ್ರಿಯನೂ ಅಲ್ಲ. ಭಸ್ಮ ಬಳಿದು ಹುಲಿಯ ಚರ್ಮವನ್ನುಟ್ಟು ಸ್ಮಶಾನದಲ್ಲಿರುವ ಅಮೋಘ ಶಕ್ತಿ. ಶಿವ ಸರಳತೆಯ ಪ್ರತೀಕ, ಹಠಬಿಡದ ಹರಿ, ಛಲಬಿಡದ ದ್ಯೋತಕ, ಜ್ಞಾನ ಪ್ರಿಯನೇ ಈ ಶಿವ. ಈ ಮಹಾಕಾಲನನ್ನ ನೆನೆಯಲು ಇರುವ ಪವಿತ್ರ ದಿನವೇ ಮಹಾಶಿವರಾತ್ರಿ. ಹೌದು, ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಈ ಶಿವರಾತ್ರಿ ಹಬ್ಬವೂ ಒಂದು ಪವಿತ್ರವಾದದ್ದು. ನಾಗಾಭರಣ ಶಿವನನ್ನ ಇಡೀ ರಾತ್ರಿ ನೆನೆಯುವ ದಿನವೇ ಮಹಾಶಿವರಾತ್ರಿ. ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಿನಲ್ಲಿ ಮಾಘ ಮಾಸದ ಬಹುಳ ಚತುರ್ದಶಿಯಂದು ಬರುವ ಹಬ್ಬವನ್ನ ಭಕ್ತರು ಇಡೀ ದಿನ ನಿರಂಕಾರ ಉಪವಾಸ ಜಾಗರಣೆ ಮಾಡುವ ಮೂಲಕ ಮಹೇಶ್ವರ ಪರಮೇಶ್ವರನಾದ ಶಿವನನ್ನ ನೆನೆಯುತ್ತಾರೆ. ಶಂಭು, ಈಶ, ಪಶುಪತಿ, ಶೂಲಿ, ಮಹೇಶ್ವರ, ಈಶ್ವರ, ಶರ್ವ, ಮೃತ್ಯುಂಜಯ, ಮಹಾದೇವ, ನಂದಿ, ಶಂಕರ್ ಎಂದು ಕರೆಯಲ್ಪಡುವ ಶಿವನಿಗೆ 108 ನಾಮಗಳು. ಭಕ್ತರ ಪಾಲಿನ ಈ ನಟರಾಜನನ್ನ ನೆನೆಯಲು ಮಹಾಶಿವರಾತ್ರಿ ಅತಿ ಮುಖ್ಯ ದಿನವಾಗಿರುತ್ತದೆ. ಹಾಗಾದರೆ ಶಿವರಾತ್ರಿ ಆಚರಣೆ, ಅದರ ಹಿಂದಿರುವ ಕತೆ, ಯಾಕೆ ಈ ದಿನದಂದು ಮಹಾದೇವನನ್ನ ನೆನೆಯುತ್ತಾರೆ, ಜಾಗರಣೆಯ ಮಹತ್ವವೇನು ಅಂತೀರಾ? ಹಾಗಿದ್ದರೆ ಸ್ಟೋರಿನ ನೋಡ್ಕೊಂಬನ್ನಿ. ಕೈಲಾಸವಾಸಿ ಶಿವನಿಗೆ ಶಿವರಾತ್ರಿ ಅತ್ಯಂತ ಪ್ರಿಯವಾದ ದಿನ. ಪ್ರತಿ ವರ್ಷ ಮಹಾಶಿವರಾತ್ರಿಯಂದು ಶಿವನು ಪಾರ್ವತಿ ಜೊತೆಯಲ್ಲಿ ಭೂಮಿಗೆ ಆಗಮಿಸಿ ಎಲ್ಲ ಸ್ಥಾವರಲಿಂಗಗಳಲ್ಲಿ ಸಂಕ್ರಮಣಗೊಳ್ಳುತ್ತಾನೆ ಎನ್ನುವ ಪ್ರತೀತಿ ಇದೆ. ಶಿವಪುರಾಣದ ಪ್ರಕಾರ ಶಿವರಾತ್ರಿಯಂದು ಶಿವನು ಪೂಜಿಸುವ ಭಕ್ತರಿಗೆ ತಾನು ವಿಶೇಷವಾಗಿ ಅನುಗ್ರಹ ನೀಡುವುದಾಗಿ ಸ್ವತಃ ಶಿವನೇ ಪಾರ್ವತಿಯಲ್ಲಿ ಅರುಹಿದ್ದಾನೆ ಎನ್ನುತ್ತದೆ ಈ ಪುರಾಣ. ಹೇಮಂತನ ಮಗಳಾದ ಪಾರ್ವತಿಯು ಶಿವನ ಭಕ್ತೆ. ಶಿವನಾಮ ಪಠಿಸುತ್ತಾ ತಪಸ್ಸು ಮಾಡಿ ಶಿವನನ್ನ ಮೆಚ್ಚಿಸಿ ವಿವಾಹವಾದಳೆಂದು ಈ ದಿನ ವಿವಾಹ ಮಹೋತ್ಸವದ ದಿನ ಎಂಬುದು ಕೂಡ ಪ್ರತೀತಿ. ಶಿವ ರುದ್ರ ತಾಂಡವನಾಡಿದ ದಿನವೂ ಇದೇ ರಾತ್ರಿ ಎನ್ನಲಾಗುತ್ತದೆ. ಸುರ ಮತ್ತು ಅಸುರರ ನಡುವೆ ಸಮುದ್ರ ಮಂಥನ ನಡೆದಾಗ ಉಂಟಾದ ಹಾಲಾಹಲವನ್ನ ನುಂಗಿದ ಶಿವ ವಿಷ ಗಂಟಲೊಳಗೆ ಹೋಗದಂತೆ ರಾತ್ರಿ ಇಡೀ ಪಾರ್ವತಿ ತಡೆದಳು ಎನ್ನುತ್ತದೆ ಶಿವಪುರಾಣದ ಇನ್ನೊಂದು ಮಹಿಮೆ. ಭಗೀರಥನ ತಪಸ್ಸಿಗೆ ನೆಚ್ಚಿ ಭುವಿಗಿಳಿದು ಬಂದ ಶಿವ ಭಗೀರಥನ ಪ್ರಾರ್ಥನೆಗೆ ಮೇರೆಗೆ ಗಂಗೆಯನ್ನ ಹರಿಬಿಟ್ಟಿದ್ದು ಇದೇ ರಾತ್ರಿ ಎನ್ನಲಾಗುತ್ತದೆ ಪುರಾಣ ಕಥೆ.
ಶಿವನ ಆದಿ ಮತ್ತು ಅಂತ್ಯ ಹುಡುಕಲು ಹೊರಟ ವಿಷ್ಣು ಹಾಗೂ ಬ್ರಹ್ಮನಿಗೆ ಲಿಂಗರೂಪಿಯಾಗಿ ದರ್ಶನ ನೀಡಿದ ಎಂಬುದು ಪ್ರತೀತಿ ಎಂದು ಸ್ಕಂದ ಪುರಾಣದ ಒಂದು ಭಾಗ ಶಿವನ ಪುಣ್ಯಕಥೆಯನ್ನ ಸಾರುತ್ತದೆ. ಹೀಗೆ ಶಿವಪುರಾಣದ ಬೇಡರ ಕಣ್ಣಪ್ಪ ಕಥೆ, ಸ್ಕಂದ ಪುರಾಣದ ಬೇಡದ ಚಂದನನ ಕಥೆ, ಗರುಡ ಮತ್ತು ಅಗ್ನಿ ಪುರಾಣಗಳ ಕಥೆ, ನಾನಾ ಕಥೆಗಳು ಶಿವನ ಮಹಿಮೆಯನ್ನ ಸಾರುತ್ತವೆ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಆಚರಿಸಲಾಗುವ ಶಿವರಾತ್ರಿ ಭಕ್ತರ ಪಾಲಿಗೆ ಮಂಗಳಕರ ರಾತ್ರಿ. ಹಗಲು ಉಪವಾಸವಿದ್ದು ರಾತ್ರಿ ಜಾಗರಣೆ ಮಾಡಿ ಶಿವಧ್ಯಾನ ಮಾಡಿ ಶಿವನ ಕೃಪೆಗೆ ಪಾತ್ರರಾಗುವ ದಿನ. ಈ ದಿನದಂದು ಶಿವನನ್ನ ಭಕ್ತಿಯಿಂದ ಪೂಜಿಸಿದರೆ ಮಾಡಿದ ಪಾಪಗಳೆಲ್ಲವೂ ಪರಿಹಾರವಾಗಿ ಮೋಕ್ಷ ಪ್ರಾಪ್ತವಾಗುತ್ತದೆ ಎಂಬುದು ಭಕ್ತರ ನಿಲುವು. ಹಾಗಾಗಿ ಮಹಾಶಿವರಾತ್ರಿ ಭಕ್ತರ ಪಾಲಿಗೆ ಮಹತ್ವ ದಿನ. ಕಾಶಿ ವಿಶ್ವನಾಥ, ಗೋಕರ್ಣದ ಮಹಾಬಲೇಶ್ವರ, ರಾಮೇಶ್ವರದ ರಾಮೇಶ್ವರ ಸೇರಿದಂತೆ ರಾಜ್ಯ ದೇಶಗಳ ಶಿವ ದೇವಾಲಯಗಳಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ಬಿಲ್ವಾಚರಣೆ, ರುದ್ರಾಭಿಷೇಕ, ಶಿವನಾಮ ಧ್ಯಾನಗಳ ಮೂಲಕ ರುದ್ರ ಪಠಣದ ಮೂಲಕ ಜಾಗರಣೆ ನಡೆಯುತ್ತದೆ. ಒಟ್ಟಾರೆ ಶಿವರಾತ್ರಿಯು ಶಿವನ ಮಹಿಮೆ, ಮಹತ್ವ ಎಲ್ಲವನ್ನ ನೆನೆಯುವ ದಿನವಾಗಿದೆ. ಎಲ್ಲರಿಗೂ ಮಹಾಶಿವರಾತ್ರಿಯ ಹಬ್ಬದ ಶುಭಾಶಯಗಳು.